ಬೋನಸ್ ಇದೆ ಬ್ರೋ. ಇಲ್ಲ, ಫಸ್ಟ್ ಒಂದು
ಇಲ್ಲ, ಕಾರ್ನರ್ ಸರಿಯಾದ ಮಿಡ್ಡು ಕಾರ್ನರ್ ಹತ್ತಿದೆ.
ಬೋನಸ್ ಬೋನಸ್
ಕಾಲ್ ಎತ್ತಿಲ್ಲ ಬ್ರೋ,
ಅವ್ರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ, ಬೋನಸ್ ಆಗಿದೆ. ಯಾಕಣ್ಣ ವಿಡಿಯೋ ಮಾಡ್ತಿದ್ಯಾ?
ನ್ಯೂಸಿಗೆ.
ಬೋನಸ್ ಇಟ್ರು ಸಾಕು, ಅಲ್ಲಿ ಕ್ಲಿಯರ್ ಇದ್ರೆ.
Umpire umpire super.
ಯಾಕ ಯಾಕೆ ಕ್ಲಿಯರ್ ಇದೆ ಸರ್? ಬೋನಸ್ ಇದೆ ಸರ್, ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಏ ತಮ್ಮ, ಬೋನಸ್ ಇಲ್ಲ ಅಂದ್ರೆ ಎದ್ರಬೇಡ, ನೀವೇ ವಿನ್ ಆಗದ. ಬೋನಸ್ ಇದೆ, ಬೋನಸ್ ಇದೆ.
ಬೋನಸ್ ಆರಾಮ ಮಾಡಿದಾನೆ, ಬೋನಸ್ ಮಾಡಿದಾನೆ.
ವಿಡಿಯೋ ಮಾಡ್ಕೋಬೇಕು ಇಂಥ ಟೈಮಲ್ಲಿ ಅಟ್ಲೀಸ್ಟು. ಹಾ, ನೀವು ಮಾಡ್ತೀರಿ. ನೀವಾಗೆ ಯಾವ ಕಾರಣ ಕಟ್ಟಂತ ಆಗ್ಬೇಡಿ.
ಬೇಡ ಬೇಡ
ಬೇಡ ಬೇಡ ಬೇಡ ಬೇಡ ಬೇಡ. ಹೊರಗಡೆಯಿಂದ ಕವರ್ ತೋರ್ಸು, ಲಾಂಗ್ ಲಾಂಗ್ ತೋರ್ಸು, ಲಾಂಗ್ ಕವರ್.
ಮ್ಯಾಲೆ ಆಡಿಸ್ತೇನೆ, ಮ್ಯಾಲೆ ಆಡಿಸ್ತೇನೆ, ಮ್ಯಾಲೆ ಆಡಿಸ್ತೇನೆ.
ಹೊರಗಡೆಯಿಂದ ಕವರ್ ತೋರ್ಸು, ಕ್ಲೋಸ್ ಆಗ್ಬೇಡ.
ಟಚ್ ಸರ್, ಇದು ಕವರ್ ಮಾಡಿದ್ರ ಸರ್? ಟಚ್ ಆಗಿದ್ಯಾ? ಹಾ,
ಹಾ, ಲೈನ್ ಟಚ್ ಆಯ್ತು, ಲೈನ್ ಟಚ್ ಆಯ್ತು ಅಲ್ಲಿ ಲೈನ್.
ಟಚ್. ಲೈನ್ ಕ್ರಾಸ್ ಆಗಿಲ್ಲ.
Suddi eighteen ಸದಾ ನಿಮ್ಮೊಂದಿಗೆ.